ಮನುಷ್ಯನಿಗೆ ಸೊಳ್ಳೆ ಕಚ್ಚಿದರೆ ಎಷ್ಟು ಟಾರ್ಚರು ಅಂತ ಅನಿಸುತ್ತೆ ಅಲ್ವಾ? ಅದೇ ಈ ಮೂಕ ಪ್ರಾಣಿ ಹಸುಗಳಿಗೆ ಈ ಸೊಳ್ಳೆ, ಈ ಉಣ್ಣಿಗಳಿಂದ ಎಷ್ಟು ಟಾರ್ಚರು ಅಂತ ಅನ್ನಿಸ್ಬೋದು. ಆ ಉಣ್ಣಿಗಳು ಪ್ರತಿದಿನ ಇದ್ದಂಥ ಜಾಗದಲ್ಲಿ ಸೇರಿಕೊಂಡು ಅವು ಕೂಡ ಅಂಥ ಟಾರ್ಚರು, ಎಷ್ಟು ಕಾಟ ಅಂತ ಅನ್ನಿಸ್ಬೋದು. ಆ ಹಸುಗಳು ಎಷ್ಟು ಸೊರಗ್ಬೋದು, ಎಷ್ಟು ಕಾಯಿಲೆಗಳಿಗೀಡಾಗ್ಬೋದು. ಇದಕ್ಕೆಲ್ಲ ಒಂದೇ ಪರಿಹಾರ ಈ ಲಿಕ್ವಿಡು. ಪ್ರತಿಯೊಂದು ಹಸು ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ನೂರಿಪ್ಪತ್ತು ರೂಪಾಯಿ ಅಷ್ಟೇ. ಇದನ್ನು ಒಂದು ಲೀಟ್ರ್ ನೀರೊಳಗಡೆ ಒಂದೇ ಒಂದು ಮುಚ್ಚಳನ ಮಿಕ್ಸ್ ಮಾಡಿ, ದಯಮಾಡಿ ಮಿಕ್ಸ್ ಮಾಡಿ ಶೇಕ್ ಮಾಡಿದ್ರೆ ಅದು ಹಾಲು ಥರ ಆಗುತ್ತೆ ಆ ಲಿಕ್ವಿಡು. ಅದನ್ನು ಹಸುಗಳಿಗೆ ಉಣ್ಣಿಗಳು ಎಲ್ಲೆಲ್ಲಿದ್ದಾವೋ ಅಲ್ಲೆಲ್ಲ ನೀಟಾಗಿ ಸ್ಪ್ರೇ ಮಾಡಿ, ಜಾಸ್ತಿ ಇರೋ ಕಡೆ ಸ್ವಲ್ಪ ಜಾಸ್ತಿನೇ ಸ್ಪ್ರೇ ಮಾಡಿ. ಇದನ್ನು ನೀಟಾಗಿ ಸ್ಪ್ರೇ ಮಾಡೋದ್ರಿಂದ ಕೆಲವರು ಅಂದ್ಕೊಂಡಿರ್ಬೋದು ಇದರಿಂದ ಉಣ್ಣಿಗಳು ಹೋಗಲ್ಲ, ನಾವು ತುಂಬ ಸಲ ಪ್ರಯತ್ನ ಮಾಡಿದ್ದೀವಿ ಅಂತ. ಇನ್ನು ಕೆಲವರು ಸ್ಪ್ರೇ ಮಾಡೋದಕ್ಕೇ ಯೋಚನೆ ಮಾಡ್ತಾರೆ. ಕಾರಣ ಏನು ಅಂದರೆ, ಇದನ್ನು ಸ್ಪ್ರೇ ಮಾಡಿದ್ರೆ ತೊಳಿಬೇಕಲ್ಲ ಅನ್ನೋ ಉದ್ದೇಶ ಹಸುನ. ಇಲ್ಲ, ನೀವು ಹಸುನ ತೊಳಿಲೇಬೇಕು ಅನ್ನೋದಂಥದ್ದು ಏನಿಲ್ಲ. ನೀವು ಇದನ್ನು ನೀಟಾಗಿ ಎಲ್ಲೆಲ್ಲಿ ಉಣ್ಣೆಗಳಿದಾವೋ ಅಲ್ಲೆಲ್ಲ ನೀಟಾಗಿ ಸ್ಪ್ರೇ ಮಾಡಿ ಮಿನಿಮಮ್ ನಾಲ್ಕು ಅವರ್ ಒಣಗಕ್ಕೆ ಬಿಡಬೇಕು ಇದನ್ನು. ಇದು ಸ್ಪ್ರೇ ಮಾಡಿದಾಗಂಥ ಸಂದರ್ಭದಲ್ಲಿ ಹಸುಗಳು ನೆಕ್ಕಬಾರ್ದು ಅಷ್ಟೇ. ಇದು ಒಂದು ಬಾಟಲಿಗೆ ಒಂದು ಮುಚ್ಚಳ ಹಾಕೋದ್ರಿಂದ ಏನೂ ಸಮಸ್ಯೆ ಆಗಲ್ಲ. ಅದು ನೆಕ್ಕಿದ್ರೂ ಸಮೇತ ಹಸುಗಳಿಗೆ ಯಾವುದೇ ತರಹದ ಅಪಾಯ ಇಲ್ಲ. ಇದನ್ನು ನೀವು ಮೂರು ನಾಲ್ಕು ಅವರ್ ಒಣಗಕ್ಕೆ ಬಿಟ್ಟರೆ ಫುಲ್ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಅದು ನೆಕ್ಕಿದ್ರೂ ಅದು ಏನು ಯೂಸ್ ಆಗಲ್ಲ. ನೀವು ಈ ಥರ ಪ್ರತಿ ಮೂರು ದಿನಕ್ಕೆ ಇಲ್ಲ ನಾಲ್ಕು ದಿನಕ್ಕೆ ಒಂದು ಸತಿ ಒಂದು ಎರಡು ಮೂರು ಟೈಮ್ ಯೂಸ್ ಮಾಡಿದ್ರೆ ಈ ಲಿಕ್ವಿಡ್ನ ತಮ್ಮ ಹಸುಗಳು ತುಂಬ ಆರೋಗ್ಯವಾಗಿರ್ತವೆ, ಈ ಉಣ್ಣೆ ಕಾಟದಿಂದ ಮುಕ್ತಿನೂ ಪಡಿತವೆ. ನಾನು ಇದನ್ನು ಪ್ರಯೋಗ ಮಾಡಿ ಇದರ ರಿಸಲ್ಟ್ ಬಂದ ಮೇಲೆ ನಿಮಗೆ ತಿಳಿಸ್ತಾ ಇದ್ದೀನಿ. ದಯಮಾಡಿ ಇದನ್ನು ಬಳಕೆ ಮಾಡಿ. ನಿಮಗೆ ವಿಚಾರ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ನಾಲ್ಕು ಹಸುಗೆ ಒಳ್ಳೆಯದಾಗಲಿ. Thank you.